ಸ್ವರೂಪದಂತ ಈ ಅಣ್ಣ ಭಗವಂತನು ಎಣ್ಣ ಮಂದಿರದಲ್ಲಿ ಇಲ್ಲದೆ ಈ ಹೊತ್ತಿಗೆ ನಾಲ್ಕಾರು ದಿವಸ ಆಯ್ತು.
ಹಾ. ಪರಮಾತ್ಮರು ಇಲ್ಲದೆ ನಾಲ್ಕಾರು ದಿವಸ ಆಯ್ತಮ್ಮ.
ಈ ನಿನ್ನ ಚಂದವಾದ ಕರಗನ್ನ ಎನ್ನ ಭಗವಂತನು ತಂದ ತೋರಿಸ್ಬೇಕಮ್ಮ.
ಅಮ್ಮ, ನಿನ್ನ ಪರಮಾತ್ಮ ಎಂತಾತ?
ಎಂತ?
ಅಣುರೇಣು ತನಕಾಟದಲ್ಲಿ ತುಂಬಿಕೊಂಡಂತ ನಿನ್ನ ಪರಮಾತ್ಮ.
ಹೌದಮ್ಮ.
ಅಮ್ಮ, ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣ ಹುಡುಕಿದರು ಸಿಗದಾತ ನಿನ್ನ ಪರಮಾತ್ಮ.
ಹಾ. ವೇದ. ಹ್ಮ್.
ನಿನ್ನ ಪರಮಾತ್ಮ ಹೇಗಿದ್ದಾನೆ?
ಹೇಗಿದ್ದಾರೆ?
ಸತ್ಯ ಮಾತಾಪಿತ ಜ್ಞಾನ ಪ್ರಾತ ಶಾಂತಿ ಪತ್ನಿ ಸಮಪುತ್ರ ಸಡೆಯದೇ ಮಮ ಬಾಂಧವ.
ಹಾ. ಹಾ. ಹೀಗಂದ್ರೇನಮ್ಮ?
ಅಮ್ಮ, ಸತ್ಯವೇ ತಂದಿ, ಶಾಂತವೇ ತಾಯಿ, ಸಮಾಗುಣವೇ ಮಗನು.
ತಂದೆ, ತಾಯಿ, ಮಗನು.
ಈ ದಶ ದಿಕ್ಕಗಳನ್ನೇ ಆವರಣ ಮಾಡಿಕೊಂಡು ಹಾಸಿಕೊಂಡದ್ದೇ ಭೂಮಿ, ಹೊತ್ತುಕೊಂಡದ್ದೇ ಆಕಾಶ.
ಹೌದು.
ನಾನು ಯಾರು, ಯಾತಕ್ಕಾಗಿ ಬಂದಿದ್ದೇನೆ, ನಾನು ಮಾಡತಕ್ಕಂಥ ಕರ್ತವ್ಯ ಕರ್ಮಾದಿಗಳು ಏನು ಅಂತ ತಿಳಿದ ನಡೆಯುವ ಭಕ್ತನ ಭಕ್ತಿಯೇ ನಿನ್ನ ಪರಮಾತ್ಮನ ಊಟವೆಂಬ ಭಾವಿಸಿ, ಅಮ್ಮ, ನಿನ್ನ ಪರಮಾತ್ಮನ ಕಾಣಬೇಕಂತ ಮಾನ್ಯ ಮಾನ್ಯ ಯೋಗಿಗಳು, ಸಾಧು ಸತ್ಪುರುಷರು, ಜೋಗಿ ಜಂಗಮರು ಯಾರ್ಯಾರು ಹೇಗ್ಯಾಗ ಧ್ಯಾನ ಮಾಡಿ ಮಲಗಿ ಪರಮಾದರದಿ ಪಾಡಲು ನಿನ್ನ ಪರಮಾತ್ಮ ಕುಳಿತು ಕೇಳುವ, ಕುಳಿತು ಪರಮಾದರದಿ ಪಾಡಲು ನಿಂತು ಕೇಳುವ, ನಿಂತು ಪರಮಾದರದಿ ಪಾಡಲು ಕುಣಿದಾಡಿ ಕೇಳುವ, ಕುಣಿದಾಡಿ ಆತನ ನಾಮಸ್ಮರಣೆ ಮಾಡಿದವರಿಗೆ ಒಬ್ಬರಿಗೆ ಭೇಟಿಯಾಗಾರ, ಒಬ್ಬರಿಗೆ ಭೇಟಿ ಆಗಿಲ್ಲ.
ಯಾರು? ಏನು? ಹೌದಮ್ಮ. ಯೋಗಿ. ಹೌದಮ್ಮ. ಹೇಗೆ ಮನೆಯವ್ರೆ? ಹಾ. ಹೌದಮ್ಮ. ಹಾ.
ಅಮ್ಮ, ಮಲಗಿ ಯಾರು ಧ್ಯಾನ ಮಾಡಿದ್ರು?
ಯಾರು ಏನ್ ಮಾಡಿದ್ರು?
ಭೀಷ್ಮಾಚಾರ್ಯರು ಸರಪಂಜದ ಮನೆ ಮೇಲೆ ಮಲಗಿ ಧ್ಯಾನ ಮಾಡಿದ್ರು.
ಹೌದಮ್ಮ.
ಆಗ ನಿನ್ನ ಪರಮಾತ್ಮ ಕುಳಿತುಕೊಂಡು ಕೇಳಿದ್ರು.
ಹಾ.
ಕುಳಿತು ಯಾರು ಧ್ಯಾನ ಮಾಡಿದ್ರು?
ಯಾರು?
ಅಮ್ಮ, ಆ ಕಂಸನ ತಂದೆ ಯಾರು?
ಯಾರು?
ಉಗ್ರಸೇನ ಮಹಾರಾಜ ಮತ್ತು ಬಾಲ ಧ್ರುವ ಇವರು ನಿನ್ನ ಪರಮಾತ್ಮನ ಧ್ಯಾನವನ್ನು ಕುಳಿತುಕೊಂಡು ಮಾಡಿದರು.
ಹಾ. ಹೌದಮ್ಮ.
ಆಗ ನಿನ್ನ ಪರಮಾತ್ಮ ನಿಂತ ಕೇಳಿದ.
ನಿಂತು.
ನಿಂತು ಯಾರು ಧ್ಯಾನ ಮಾಡಿದರು?
ಯಾರು ಏನು ಮಾಡಿದ್ರು?
ಆಂಜನಾದೇವಿಯ ಸುತನಾದ ಹನುಮಂತನು ಮತ್ತು ನಾರದರು ಇವರು ನಿನ್ನ ಪರಮಾತ್ಮನ ಧ್ಯಾನವನ್ನು ನಿಂತುಕೊಂಡು ಮಾಡಿದರು.
ಹಾ. ಹೌದಮ್ಮ.
ಆಗ ನಿನ್ನ ಪರಮಾತ್ಮ ಕುಣಿದಾಡಿ ಕೇಳಿದ.
ಹೌದು.
ಕುಣಿದಾಡಿ ಆತನ ನಾಮಸ್ಮರಣೆ ಮಾಡಿದವರು ಯಾರ್ಯಾರು?
ಯಾರ್ಯಾರು?
ಕನಕದಾಸರು, ಕಬೀರದಾಸರು, ಪುರಂದರದಾಸರು, ಸಂತ ತುಕಾರ ಮಹಾರಾಜರು, ಪುಂಡರೀಕ ಮಹಾರಾಜರು ಮತ್ತು ಭಕ್ತ ಕುಂಬಾರ, ಇಂತಿಂತ ಮಾನ್ಯ ಮಾನ್ಯ ಯೋಗಿಗಳು ನಿನ್ನ ಪರಮಾತ್ಮನ ಧ್ಯಾನವನ್ನು ಕುಣಿದಾಡಿ ಕುಣಿದಾಡಿ ಮಾಡಿದರು.
ಹಾ. ಹಾ. ಹೌದು. ಹೌದಮ್ಮ. ಹಾ. ಹೌದಮ್ಮ.
ಅಂಥವರಿಗೆ ನಿನ್ನ ಪರಮಾತ್ಮ ಭೇಟಿ ಕೊಟ್ಟು ಅವನನ್ನು ಮುಕ್ತನಾಗಿ ಮಾಡಿದ್ದಾರೆ.
ಕೊಟ್ಟು ಮಾಡಿದ್ದಾರೆ.
ಅವರಿಗೆ ವೈಕುಂಠ ಪದವಿ ಕೊಟ್ಟಿದ್ದಾರೆ. ಅಮ್ಮ, ನಾ ಏಕಚಿತ್ತ ದೂತಿ, ನಾಯನ ಭಜನಾ ಮಾಡಕ್ಕೆಲ್ಲ, ಕೀರ್ತನ ಕೇಳಕ್ಕೆಲ್ಲ, ಯಾವ ಕ್ಷೇತ್ರ ಯಾತ್ರೆಗೆ ಹೋಗಿಲ್ಲ, ಯಾವ ದೇವರಿಗೂ ನಾ ಕೈಯ ಮುಗುದಿಲ್ಲ.
ಕೊಟ್ಟಿದ್ದಾರೆ. ಹೌದು. ಅಲ್ಲ. ಹಾ. ಮುಗಿದಿಲ್ಲ.
ಇಂಥ ಏಕಚಿತ್ತ ದೂತಿಗೆ ತಮ್ಮ ಪರಮಾತ್ಮ ಹೇಗೆ ಸಿಗೋಣಮ್ಮ?
ಹೌದೇ? ಸಿಗಲಿಕ್ಕಿಲ್ಲ ಅಂದ್ರೆ ಬಿಡಲಿಕ್ಕೆ ಬರೋದಿಲ್ಲ.
ಬಿಡಲಿಕ್ಕೆ ಬರೋದಿಲ್ಲ.
ಹೌದು.
ಅಮ್ಮ, ನಿನ್ನ ಪರಮಾತ್ಮನ ಅವತಾರಗಳು ಎಷ್ಟು, ಯಾವ ಅವತಾರ ತಾಳಿ ಎಲ್ಲಿದ್ದಾನ, ಯಾರನ್ನು ಉದ್ಧಾರ ಮಾಡ್ಯಾರ, ಯಾರನ್ನ ಸಂಹಾರ ಮಾಡ್ಯಾರ ಹೇಳಿದ್ದಾದ್ರ ಹುಡುಕಿ ಆಗ್ತಾನಮ್ಮ, ಹುಡುಕಿ ಆಗ್ತಾನ.
ಎಷ್ಟು? ಎಲ್ಲಿದ್ದಾರೆ? ಹೌದು. ಸಂಹಾರ ಮಾಡ್ಯಾರ. ಹೇಳಿದಾದ್ರೆ ಹುಡುಕಿ ಹಾಕೊಂಡು ಬರ್ತೀವಿ.
ಹಾ ಹಾ.
ಹೌದಾ?